ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತಿಗೂ ಕೊನೆಗೂ ಕೂಡ ಕಿಚ್ಚ ಸುದೀಪ್ ಅವರ ಎರಡು ಪ್ರೋಮೋಗಳು ಬಿಡುಗಡೆ ಆಗಿದೆ. ಸಾಕಷ್ಟು ಜನ ಕಾಯ್ತಾ ಇರೋದು, ಈಗ ಆಲ್ರೆಡಿ ನಿಮ್ಗೆ ನಾನು ಹೇಳಿದ್ದೆ, ಮೋಕ್ಷಿತ ಅವರಿಗೆ ಕಿಚ್ಚ ಸುದೀಪ್ ಅವರು ಏನು ಹೇಳ್ತಾರೆ ಅನ್ನೋದಕ್ಕೋಸ್ಕರ ಸಾಕಷ್ಟು ಜನರು ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಮಂಗಳಾರತಿ ಯಾರ್ಯಾರಿಗಿದೆ ಅಂತ ಹೇಳಿ. ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಿಂತ ಸ್ವಲ್ಪ ಜಾಸ್ತಿ ಡೋಸೆ ಈ ಮಂಗಳಾರತಿ ಇದೆ ಅನ್ಸುತ್ತೆ. ಅದರಲ್ಲೂ ಕೂಡ ತ್ರಿವಿಕ್ರಮ್ ಅವರಿಗೆ ಮೊದಲೇ ಪ್ರೋಮೋದ ಬಗ್ಗೆ ಹೇಳ್ಬಿಡ್ತೀನಿ ಫಸ್ಟು. ಅರ್ಥ ಆಯ್ತಾ ಅರ್ಥ ಆಯ್ತಾ ಅರ್ಥ ಆಯ್ತಾ ಅಂತ ಹೇಳ್ಬಿಟ್ಟು ಅವರೇ ಬಿಗ್ ಬಾಸ್ ಅನ್ನ ಅರ್ಥ ಮಾಡ್ಕೊಂಡಿಲ್ಲ ಅಂತ ಹೇಳಿ ಒಂದು ಮಾತು ಹೇಳ್ತಾರೆ. ಇನ್ನೊಬ್ರು ಅರ್ಥ ಮಾಡ್ಕೊಂಡಿದ್ದೀನಿ ಅಂತ ತಿಳ್ಕೊಂಡು ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ನಿಯಮಗಳನ್ನ ಮಾಡಿದ್ದಾರೆ, ಉಲ್ಲಂಘನೆ ಮಾಡಿದ್ದಾರೆ ಅಂತ ಹೇಳಿ ಕಿಚ್ಚ ಸುದೀಪ್ ಅವರು ಹೇಳ್ತಾರೆ. ಇದರಲ್ಲಿ ಒಂದು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ, ಮೋಕ್ಷಿತ ಅವರಿಗೆ ಅವರು ಆಟದಲ್ಲಿ ಸ್ಪರ್ಧೆ ಮಾಡದೇ ಇರತಕ್ಕಂಥದ್ದು, ಕ್ಯಾಪ್ಟನ್ಸಿ ಟಾಸ್ಕ್ ಅಲ್ಲಿ ಪಾರ್ಟಿಸಿಪೇಟ್ ಯಾಕೆ ಮಾಡಿಲ್ಲ ಅನ್ನೋದು ಪ್ರಶ್ನೆ ಬಂದೇ ಬರುತ್ತೆ. ಅವರು ನನಗೆ ಸೆಲ್ಫ್ ರೆಸ್ಪೆಕ್ಟ್ ಬಿಟ್ಕೊಟ್ಟು ನಾನು ಆಡೋಕ್ಕಾಗಲ್ಲ, ಅವ್ರ ವಿರುದ್ಧ ನಾನು ಆಡೋಕ್ಕಾಗಲ್ಲ ಅಂತ ಹೇಳೇ ಹೇಳ್ತಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಏನು ಮಾಡಬೇಕು, ಇನ್ನು ಮುಂದಿನ ದಿನಗಳಲ್ಲಿ ಇದೇ ರೀತಿ ಕಂಟಿನ್ಯೂ ಆದರೆ ಹೇಗೆ ಮತ್ತೆ ನೀವು ಬಿಗ್ ಬಾಸ್ ಮನೆಯಲ್ಲಿ ಇರೋದಕ್ಕೆ ಸಾಧ್ಯ? ಈ ಎಲ್ಲ ಪ್ರಶ್ನೆಗಳು ಕೂಡ ಮೋಕ್ಷಿತ್ ಅವರಿಗೆ ಬರುವಂತ ಸಾಧ್ಯತೆ ಇದೆ. ಓಕೆನಾ? ಆಮೇಲೆ ತ್ರಿವಿಕ್ರಮ್ ಅವರ ವಿಚಾರದಲ್ಲಿ ಶೋಭಾ ಅವರು ಕಳೆದ ವಾರ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದ್ಮೇಲೆ ಅದಕ್ಕೆ ಸಂಬಂಧಪಟ್ಟಾಗ ಶೋಭಾ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗ್ಲಿಕ್ಕೂ ತ್ರಿವಿಕ್ರಮ್ ಅವರಿಗೂ ಏನೋ ಒಂದು ಲಿಂಕ್ ಇದೆ. ಅವ್ರು ಹೋಗ್ಲಿಕ್ಕೆ ಏನೋ ಒಂದು ತ್ರಿವಿಕ್ರಮ್ ಅವರು ಏನೋ ಸ್ಟೇಟ್ಮೆಂಟ್ ಮಾಡಿದಾರೋ ಏನೋ ಗೊತ್ತಿಲ್ಲ. ಅದಕ್ಕೆ ಸಂಬಂಧಪಟ್ಟಾಗಿ ಕೂಡ ಕಿಚ್ಚ ಸುದೀಪ್ ಅವರು ನೀವು ನಿಯಮವನ್ನ ಉಲ್ಲಂಘನೆ ಮಾಡಿದ್ದೀರಾ ಅಂತಾನೆ ಹೇಳ್ತಾರೆ. ತ್ರಿವಿಕ್ರಮ್ ಇಲ್ಲ ಸರ್, ನೀವು ಕೋಪ ಮಾಡ್ಕೊಂಡಿಲ್ಲ ಅಂದ್ರೆ ನಾನು ಓಪನ್ ಆಗಿ ಹೇಳ್ತೀನಿ ಅಂತ ಹೇಳಿ ಯಾವುದೋ ಒಂದು ವಿಷಯನ ಹೇಳಕ್ ಹೋಗ್ತಾರೆ. ನೀವು ನನಗೆ ಕೋಪ ಮಾಡ್ಕೋಬೇಕು ಮಾಡ್ಕೋಬಾರ್ದು ಅನ್ನೋದನ್ನ ನೀವು ಹೇಳ್ಕೊಡ್ಬೇಕಾಗಿಲ್ಲ, ನನಗೆ ಅದು ಯಾವ ಟೈಮಲ್ಲಿ ಮಾಡ್ಕೋಬೇಕೋ ಅದು ನನಗೆ ಗೊತ್ತಿದೆ ಅಂತ ಹೇಳಿ ಸ್ಟೇಟ್ಮೆಂಟ್ ಅನ್ನ ಕಿಚ್ಚ ಸುದೀಪ್ ಅವ್ರು ಮಾಡ್ತಾರೆ. ಏನೋ ಒಂದು ಪ್ರಾಬ್ಲಮ್ ಆಗಿದೆ, ಎರಡು ಜಡ್ಜ್ಗಳು ಬಿಗ್ ಬಾಸ್ ಮನೆಯಲ್ಲಿದ್ದೀರಾ ಅಂತ ಹೇಳಿ ಹೇಳ್ತಾರೆ. ಒಂದು ತ್ರಿವಿಕ್ರಮ್, ಇನ್ನೊಬ್ರು ಯಾರು ಸೇರ್ಕೊಂಡು ಶೋಭಾ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ಲಿಕ್ಕೆ ಏನೋ ಒಂದು ಕುತಂತ್ರವನ್ನ ಮಾಡಿದ್ದಾರೆ ಅನ್ಸುತ್ತೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಕಿಚ್ಚ ಸುದೀಪ್ ಅವರು ಒಂದು ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ಮೋಕ್ಷಿತ್ ಅವರಿಗೆ ಕ್ಲಾಸ್ ಇದೆ, ತ್ರಿವಿಕ್ರಮಿಗೆ ಹೆವಿ ಡೋಸ್ ಕ್ಲಾಸ್ ಇದೆ. ಅದಾದ ನಂತರ ಚೈತ್ರ ಅವರಿಗಂತೂ ಯಾವುದೇ ಸ್ಟೇಟ್ಮೆಂಟ್ ಮಾಡಿದ್ದೋ ಇಲ್ವೋ, ಮಾಡಿದ್ ಹೌದಾ ಇಲ್ವಾ, ಅದ್ರ ಬಗ್ಗೆ ಶಿಶಿರ್ ಅವರ ಬಗ್ಗೆ ಏನು ಸ್ಟೇಟ್ಮೆಂಟ್ ಆಗಿದೆ ಅದು ಹೌದಾ ಇಲ್ವಾ ಅನ್ನೋ ಕ್ಲಾರಿಟಿ ಕೂಡ ಇವತ್ತಿನ ಒಂದು ಕಿಚ್ಚನ ಪಂಚಾಯಿತಿಯಲ್ಲಿ ಪಕ್ಕ ಆಗೇ ಆಗುತ್ತೆ, ಯಾವುದೇ ಡೌಟ್ ಇಲ್ಲ. ಓಕೆನಾ? ಅದು ಇನ್ ಕೇಸ್ ಆಗ್ಲಿಲ್ಲ ಅಂದ್ರೆ ಅಂತ ಬಹಳ ಮುಖ್ಯವಾದ ವಿಷಯ ಬಿಟ್ಟಾಗೋದೇ ಆಗುತ್ತೆ.
Rupees 20 received on PhonePe.
ಓಕೆನಾ? ಹಾಗಾಗಿ ನೋಡೋಣ, ಕಾದ್ ನೋಡೋಣ ಯಾವೆಲ್ಲ ವಿಷಯಗಳು ಹೈಲೈಟ್ ಆಗುತ್ತೆ ಅಂತ ಹೇಳಿ. ಈಗ ಆಲ್ರೆಡಿ ಬಂದಿರತಕ್ಕಂಥ ಎರಡು ಪ್ರೋಮೋಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ. ವಿಡಿಯೋ ಇಷ್ಟ ಆದರೆ ಎಲ್ಲರೂ ವಿಡಿಯೋಕ್ಕೊಂದು ಲೈಕ್ ಮಾಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕಾಗಿ. Thank you all, thank you so much for watching.